ಮಾಜಿ ಸಚಿವ ಹಾಗೆ ಹೊಳೆನರಸೀಪುರದ ಶಾಸಕ ರೇವಣ್ಣಗೆ ಬಂಧನದ ಭೀತಿ ಎದುರಾಗಿದೆ. ರೇಪ್ ಕೇಸ್ನಲ್ಲಿ ಶಾಸಕ ರೇವಣ್ಣ ಬಂಧನ ಫಿಕ್ಸ್ ಆಗುತ್ತಾ ಅನ್ನುವಂತ ಪ್ರಶ್ನೆಗೆ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಉತ್ತರ ಸಿಗಲಿದೆ. ರೇವಣ್ಣ ನಿರೀಕ್ಷಣಾ ಜಾಮೀನು ಅರ್ಜಿ ವಿಚಾರಣೆಯನ್ನ ಮಾಡಲಾಗ್ತಾ ಇದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ವಿಚಾರಣೆ ಇನ್ನೇನ್ ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ. ಎಸ್ಐಟಿ ಪರವಾಗಿ ಎಸ್ಪಿಪಿ ಜಗದೀಶ್ ಅವರಿಂದ ವಾದವನ್ನ ಮಂಡಿಸಲಾಗುತ್ತೆ. ಬೇಲ್ ರಿಜೆಕ್ಟ್ ಆದ್ರೆ ಬಂಧಿಸಲಿಕ್ಕೆ ಎಸ್ಐಟಿ ಎಲ್ಲ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಹೊಳೆನರಸೀಪುರ ಟೌನ್ ಠಾಣೆಯಲ್ಲಿ ದಾಖಲಾಗಿತ್ತು ಎಫ್ಐಆರ್. ಇಲ್ಲಿ ರೇಪ್ ಕೇಸ್ ಕೂಡ ದಾಖಲಾಗಿರುವಂತದ್ದು. ಸೊ ಹೀಗಾಗಿ ಈ ಪ್ರಕರಣ ಮತ್ತಷ್ಟು ಗಂಭೀರತೆಯನ್ನ ಪಡೆದುಕೊಂಡಿದೆ. ಎಫ್ಐಆರ್ ಸಂಬಂಧ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ರು ರೇವಣ್ಣ ಅವರು. ಅದೇ ರೀತಿಯಾಗಿ ನಿನ್ನೆ ಗೃಹ ಸಚಿವ ಪರಮೇಶ್ವರ್ ಅವರು ಕೂಡ ಹೇಳ್ತಾ ಇದ್ರು, ವಿಚಾರಣೆಗೆ ಬರದೆ ಹೋದ್ರೆ ಬಂಧನ ಆಗುತ್ತೆ ಅಂತ ಹೇಳಿದ್ರು. ಸೊ ಹೀಗಾಗಿ ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಲಾಗಿದೆ. ಆ ನಿರೀಕ್ಷಣಾ ಜಾಮೀನಿನ ಅರ್ಜಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗುತ್ತೆ. ಮಾಜಿ ಸಚಿವ ರೇವಣ್ಣ ಅವರಿಗೆ ಅಂದ್ರೆ ನಿರೀಕ್ಷಣಾ ಜಾಮೀನು ಸಿಗುತ್ತಾ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಇದು ಅತಿ ದೊಡ್ಡ ಮುಜುಗರ ತಂದಿರುವಂತ ಮುಖಭಂಗ ಆಗಿರುವಂತ ಪ್ರಕರಣ ರೇವಣ್ಣನಿಗೆ. ಸೊ ಹೀಗಾಗಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಲ್ಮೋಸ್ಟ್ ನೋಡ್ತಾನೆ ಇದೀವಿ ನಾವೊಂದು 12 ದಿನದಿಂದಲೂ ಕೂಡ ಯಾವ ರೀತಿಯಾಗಿ ನಡೀತಾ ಇದೆ ಈ ಕಾಮಕಾಂಡ. ವಿಕೃತ ಕಾಮಿ ರೇವಣ್ಣನ ಪುತ್ರ ಕಾಮುಕ prajwal revanna ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾದ ಬಳಿಕ ರೇವಣ್ಣನ ವಿಚಾರಕ್ಕೆ ಸಂಬಂಧಪಟ್ಟಂತೆನೂ ಕೂಡ ಸಂತ್ರಸ್ತರೊಬ್ರು ದೂರನ್ನ ಕೊಡ್ತಾರೆ. ನಿನ್ನೆ ಒಬ್ರು ಸಂತ್ರಸ್ತರು ದೂರನ್ನ ಕೊಟ್ಟಿರುವಂತದ್ದು. ಈ ಸಂದರ್ಭದಲ್ಲಿ ಅತ್ಯಾಚಾರ ಆಗಿದೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೋರ್ಟ್ನಲ್ಲಿ ವಿಚಾರಣೆ ಆರಂಭ ಆಗುತ್ತೆ ಅಂತ ಕಾಣಿಸುತ್ತೆ. ಆರಂಭ ಆಗಿದೆಯಾ ಹೇಗೆ? ಏನ್ ಮಾಹಿತಿ ಸಿಗ್ತಾ ಇದೆ, ಏನ್ ಅಪ್ಡೇಟ್ಸ್ ಇದೆ ಅಂತ?
ಪೃಥ್ವಿ, ಇನ್ನೇನು ಕೆಲವೇ ಕ್ಷಣದಲ್ಲಿ ರೇವಣ್ಣ ಅವರು ಸಲ್ಲಿಸಿದಂತ ನಿರೀಕ್ಷಣಾ ಜಾಮೀನಿನ ಅರ್ಜಿ ವಿಚಾರಣೆ ಕೂಡ ಆರಂಭವಾಗ್ತಾ ಇದೆ. ಇಲ್ಲಿ ಪ್ರಮುಖವಾಗಿ ನಿನ್ನೆ ನಡೆದಂತ ಒಂದಷ್ಟು ಬೆಳವಣಿಗೆಗಳನ್ನು ನೋಡ್ತಾ ಇದ್ರೆ ಬಹುತೇಕ ಇವತ್ತು ಜಾಮೀನು ಸಿಗುತ್ತಾ ಇಲ್ವಾ ಅನ್ನುವಂಥ ಒಂದು ಅನುಮಾನ ಕೂಡ ಅಷ್ಟೇ ಈಗಾಗಲೇ ದಟ್ಟವಾಗಿರುವಂತದ್ದು. ಯಾಕಂದ್ರೆ ಹೊಳೆ ನರಸೀಪುರ ಟೌನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಲೈಂಗಿಕ ದೌರ್ಜನ್ಯದ ಅಡಿಯಲ್ಲಿ ಒಂದು ಎಫ್ಐಆರ್ ಕೂಡ ಆಗಿತ್ತು. ಆ ಒಂದು ಎಫ್ಐಆರ್ ಅನ್ನ ಗಮನಿಸ್ತಾ ಹೋದ್ರೆ ಇದು ಬೇಲೇಬಲ್ ಸೆಕ್ಷನ್, ಆಲ್ಮೋಸ್ಟ್ ಬೇಲ್ ಆಗುತ್ತೆ. ಆದ್ರೆ ಇಲ್ಲಿ ನಿನ್ನೆ ನಡೆದಂತ ಒಂದಷ್ಟು ಬೆಳವಣಿಗೆಗಳಲ್ಲಿ ಸಂತ್ರಸ್ತ ಮಹಿಳೆ CRPC 164 ಅಡಿಯಲ್ಲಿ ಈಗಾಗಲೇ ಜಡ್ಜ್ನ ಮುಂದೆ ಒಂದು ವಿಡಿಯೋ ಸ್ಟೇಟ್ಮೆಂಟ್ ಅನ್ನ ದಾಖಲು ಮಾಡಿದರೆ ಅದರಲ್ಲಿ ತನಗೆ ಅತ್ಯಾಚಾರ ಆಗಿದೆ ಅನ್ನುವಂಥದ್ದನ್ನು ಕೂಡ ಉಲ್ಲೇಖವನ್ನ ಮಾಡಿದ್ದಾರೆ ಅನ್ನುವಂಥದ್ದು ಈಗಾಗಲೇ ಗೊತ್ತಾಗ್ತಿರುವಂತಹದ್ದು. ಜೊತೆಗೆ ಎಫ್ಐಆರ್ ಕೂಡ ಈಗಾಗಲೇ ದಾಖಲಾಗಿದೆ. ಅದರಲ್ಲೂ ಕೂಡ ಅಷ್ಟೇ 376 IPC section ಅಡಿಯಲ್ಲಿ ಅತ್ಯಾಚಾರ ಪ್ರಕರಣ ಕೂಡ ದಾಖಲಾಗಿರುವಂತಹದ್ದು. ಅತ್ಯಾಚಾರ ಪ್ರಕರಣ ದಾಖಲಾಗಿದ್ದಂತಹ ಹಿನ್ನೆಲೆಯಲ್ಲಿ ಬಹುತೇಕ ಇವತ್ತು ನಿರೀಕ್ಷಣಾ ಜಾಮೀನಿನ ಅರ್ಜಿ ವಜಾ ಆಗುವಂತಹ ಸಾಧ್ಯತೆಗಳು ಕೂಡ ಅಷ್ಟೇ ದಟ್ಟವಾಗಿ ಕಂಡು ಬರ್ತಿದೆ. ಜೊತೆಗೆ ನಿನ್ನೆ ಕೂಡ ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದಂತ ಸಂದರ್ಭದಲ್ಲಿ ನ್ಯಾಯಾಧೀಶರು ಕೂಡ ಅಷ್ಟೇ SIT ಆ ತನಿಖಾಧಿಕಾರಿಗಳಿಗೆ ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡೋದಕ್ಕೂ ಕೂಡ ಅಷ್ಟೇ ಇವತ್ತು ಸೂಚನೆಯನ್ನ ಕೊಟ್ಟಿದ್ರು. ಬಹುತೇಕ ಇವತ್ತು ಅಬ್ಜೆಕ್ಷನ್ ಕೂಡ ಅಷ್ಟೇ ಫೈಲ್ ಮಾಡ್ತಾರೆ. ಯಾಕಂದ್ರೆ ಯಾವುದೇ ಕಾರಣಕ್ಕೂ ನಿರೀಕ್ಷಣಾ ಜಾಮೀನನ್ನ ಕೊಡಬಾರ್ದು ಅನ್ನುವಂಥದ್ದು. ಯಾಕೆ ನಿರೀಕ್ಷಣಾ ಜಾಮೀನನ್ನ ಕೊಡಬಾರ್ದು ಅಂತ ಅಬ್ಜೆಕ್ಷನ್ ಫೈಲ್ ಮಾಡ್ತಾರೆ ಅಂತಂದ್ರೆ, ರೇವಣ್ಣ ಅವರು ಒಬ್ರು ಶಾಸಕರಾಗಿದ್ದಾರೆ, prajwal revanna ಕೂಡ ಅಷ್ಟೇ ಸಂಸದರಾಗಿದ್ದಾರೆ. ಇವರು ರಾಜಕೀಯವಾಗಿ ಸಾಕ್ಷಿಗಳ ಮೇಲೆ ಒತ್ತಡವನ್ನ ಹೇರಬಹುದು, ಸಾಕ್ಷಿಗಳನ್ನ ನಾಶ ಮಾಡಬಹುದು ಅಥವಾ ಪ್ರಕರಣದ ಇನ್ವೆಸ್ಟಿಗೇಷನ್ಗೆ ತೊಂದರೆ ಉಂಟು ಮಾಡಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಇವ್ರಿಗೆ ಯಾವುದೇ ಕಾರಣಕ್ಕೂ ಜಾಮೀನನ್ನ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡೋದಕ್ಕೆ ಆಗಲಿ SIT ಅಧಿಕಾರಿಗಳು ಎಲ್ಲಾ ರೀತಿಯಂತ ಸಿದ್ಧತೆಗಳನ್ನು ಕೂಡ ಅಷ್ಟೇ ಮಾಡ್ಕೊಂಡಿದ್ದಾರೆ. ಬಹುತೇಕ ಇನ್ನೇನು ಕೆಲವೇ ಕ್ಷಣದಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಒಂದು ನಿರೀಕ್ಷಣಾ ಜಾಮೀನಿನ ಅರ್ಜಿ ವಿಚಾರಣೆ ಆಗುತ್ತೆ. ವಿಚಾರಣೆಯ ಸಂದರ್ಭದಲ್ಲಿ ಈಗಾಗಲೇ SPP ಅವರು ಕೂಡ, ಜಗದೀಶ್ ಅವರು ಕೂಡ ಅಷ್ಟೇ ಪ್ರಮುಖವಾಗಿ, ಯಾಕಂದ್ರೆ ಲೈಂಗಿಕ ದೌರ್ಜನ್ಯದ ಅಡಿಯಲ್ಲಿ ಇವರು ನಿರೀಕ್ಷಣಾ ಜಾಮೀನಿಗೆ ಅಪ್ಲೈ ಮಾಡ್ಕೊಂಡಿದ್ದಾರೆ. ನಿನ್ನೆ ನಡೆದಂತ ಒಂದಷ್ಟು ಬೆಳವಣಿಗೆಗಳು ಮತ್ತು ಸಂತ್ರಸ್ತೆ ಕೊಟ್ಟಂತ ಸ್ಟೇಟ್ಮೆಂಟ್ ನ ಆಧಾರವಾಗಿಟ್ಕೊಂಡು ಯಾವುದೇ ಕಾರಣಕ್ಕೂ ಜಾಮೀನನ್ನ ಕೊಡಬಾರ್ದು, ತಂದೆ ಮಗ ಇಬ್ಬರನ್ನು ಕೂಡ ಅಷ್ಟೇ 3 ಬಾರಿ ನೋಟಿಸ್ ಅನ್ನ ಜಾರಿ ಮಾಡಿದ್ರು ಕೂಡ ಅಷ್ಟೇ ವಿಚಾರಣೆಗೆ ಹಾಜರಾಗಿಲ್ಲ. ಆ ಒಂದು ಕಾರಣಕ್ಕೋಸ್ಕರ ಇವರಿಗೆ ಜಾಮೀನನ್ನ ಕೊಟ್ಟಂತ ಸಂದರ್ಭದಲ್ಲಿ ಸಾಕ್ಷಿಗಳ ಮೇಲೆ ಒತ್ತಡ ಹಾಕುವಂತದ್ದಾಗಿರ್ಬೋದು, ನಾಶ ಮಾಡುವಂತದ್ದಾಗಿರ್ಬೋದು, ಪ್ರಕರಣದ ಇನ್ವೆಸ್ಟಿಗೇಷನ್ ನ ದಾರಿಯನ್ನ ದಿಕ್ತಪ್ಪಿಸುವಂತ ಕೆಲಸವನ್ನು ಮಾಡಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಜಾಮೀನನ್ನ ಕೊಡಬಾರ್ದು ಅಂತ ಅವರು ಕೂಡ ಒಂದು ಅಬ್ಜೆಕ್ಷನ್ ಮಾಡ್ತಾರೆ. ಸದ್ಯಕ್ಕೆ ಇನ್ನೇನು ಕೆಲವೇ ಕ್ಷಣದಲ್ಲಿ ನಿರೀಕ್ಷಣಾ ಜಾಮೀನಿನ ಅರ್ಜಿ ವಿಚಾರಣೆ ಆಗುತ್ತೆ. ಒಂದು ವೇಳೆ ಏನಾದ್ರೂ ನಿರೀಕ್ಷಣಾ ಜಾಮೀನು ಸಿಕ್ಕರೂ ಕೂಡ ಅಷ್ಟೇ ಒಂದಷ್ಟು ಷರತ್ತುಗಳನ್ನ ಕೊಡ್ತಾರೆ. ಯಾವುದೇ ಕಾರಣಕ್ಕೂ ತನಿಖಾಧಿಕಾರಿಗಳು ಕರೆದಂತ ಟೈಮ್ನಲ್ಲಿ ಇನ್ವೆಸ್ಟಿಗೇಷನ್ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಬಹುತೇಕ ಲೈಂಗಿಕ ದೌರ್ಜನ್ಯದಂತಹ ಪ್ರಕರಣದಲ್ಲಿ ಜಾಮೀನು ಸಿಗುತ್ತೆ ಹೊರತು.
ಮಂಜು, ಅಕಸ್ಮಾತ್ ನಿರೀಕ್ಷಣಾ ಜಾಮೀನು ಸಿಗದೇ ಇದ್ರೆ ಇಲ್ಲಿ SIT ಮುಂದೆ ಹಾಜರಾದಂತ ಸಂದರ್ಭದಲ್ಲಿ ಬಂಧನ ಆಗುವಂತ ಸಾಧ್ಯತೆ ಇದೆಯಾ? ಈಗ ಹಾಕಿರುವಂತ ಸೆಕ್ಷನ್ಗಳನ್ನ ಗಮನಿಸೋದಾದ್ರೆ ಅನ್ನುವಂತ ಪ್ರಶ್ನೆಗಳು ಸಹಜವಾಗಿ ಮೂಡುವಂಥದ್ದು, ಅದ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ.
ಎಸ್, ಖಂಡಿತವಾಗ್ಲೂ ಪೃಥ್ವಿ, ಯಾಕಂದ್ರೆ ನಿನ್ನೆ ಸಂತ್ರಸ್ತೆ ಕೊಟ್ಟಂತ ಸ್ಟೇಟ್ಮೆಂಟ್ ನ ಆಧಾರವಾಗಿ ಇಟ್ಕೊಂಡು IPC section 376 ಅಂದ್ರೆ ಅತ್ಯಾಚಾರದ ಪ್ರಕರಣದ ಅಡಿಯಲ್ಲಿ FIR ಕೂಡ ಅಷ್ಟೇ ದಾಖಲಾಗಿರುವಂತಹದ್ದು. ಈ ಒಂದು ಸೆಕ್ಷನ್ ಅಡಿಯಲ್ಲಿ ಯಾವುದೇ ಒಂದು ಆರೋಪಿಯ ಮೇಲೆ ಕೇಸ್ ರಿಜಿಸ್ಟರ್ ಆಯಿತು ಅಂತಂದ್ರೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡ್ಕೊಳ್ತಾರೆ. ಯಾಕಂದ್ರೆ ಇಲ್ಲಿ ಅತ್ಯಾಚಾರ ಅನ್ನುವಂಥದ್ದು ಬಹಳ ಗಂಭೀರವಾದಂತಹ ಪ್ರಕರಣ. ಅದರಲ್ಲೂ ಕೂಡ ಅಷ್ಟೇ ಸಂತ್ರಸ್ತ ಮಹಿಳೆ ಒಂದು ಎರಡು ಬಾರಿ ಅಲ್ಲ, ಸತತವಾಗಿ ಇವರು ಅತ್ಯಾಚಾರವನ್ನ ಮಾಡಿದ್ದಾರೆ, ನಿರಂತರವಾಗಿ ಅತ್ಯಾಚಾರವನ್ನ ಮಾಡ್ಕೊಂಡು ಬಂದಿದ್ದಾರೆ ಅನ್ನುವಂಥದ್ದನ್ನು ಕೂಡ ಅಷ್ಟೇ ಆಕೆ ಮೆನ್ಷನ್ ಮಾಡಿರುವಂತಹ ಒಂದು ಕಾರಣಕ್ಕೋಸ್ಕರ ಬಹುತೇಕ ಇದು ಗಂಭೀರವಾದಂತಹ ಪ್ರಕರಣ ಆಗಿರುವಂತಹ ಹಿನ್ನೆಲೆಯಲ್ಲಿ ಜಾಮೀನು ಸಿಗುವಂತದ್ದು 99% ಡೌಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಇನ್ನೂ ಕೂಡ ಅಷ್ಟೇ ಇನ್ವೆಸ್ಟಿಗೇಷನ್ ಮಾಡುವಂತ ಅಗತ್ಯತೆ ಇರುವಂತಹದ್ದು, ಜೊತೆಗೆ ಇದುವರೆಗೂ ಕೂಡ ಅಷ್ಟೇ ನೋಟಿಸ್ ಅನ್ನ ಕೊಟ್ಟಿದ್ರು ಕೂಡ ಅಷ್ಟೇ ಆರೋಪಿಗಳು ತನಿಖಾಧಿಕಾರಿಗಳ ಮುಂದೆ ಹಾಜರಾಗಿಲ್ಲ. ಜೊತೆಗೆ ಅವರು ಸಾಬೂಬನ್ನು ಹೇಳ್ಕೊಂಡೇ ಬರ್ತಿದ್ದಾರೆ ಹೊರತು ಇನ್ವೆಸ್ಟಿಗೇಷನ್ಗೆ ಸಹಕಾರವನ್ನು ಕೂಡ ಕೊಡ್ತಿಲ್ಲ. ಈ ಎಲ್ಲಾ ಒಂದು ಬೆಳವಣಿಗೆಗಳನ್ನು ನೋಡ್ತಾ ಇದ್ದಂತ ವೇಳೆಯಲ್ಲಿ IPC section 376 ಅಡಿಯಲ್ಲಿ ಕೇಸ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಬಹುತೇಕ ಜಾಮೀನು ಸಿಗುವಂತ ಡೌಟ್ ಆಗುತ್ತೆ. ಒಂದು ವೇಳೆ ಏನಾದ್ರೂ ಜಾಮೀನು ಅರ್ಜಿ ಏನಾದ್ರೂ ವಜಾ ಆಯಿತು ಅಂದಂತ ಪಕ್ಷದಲ್ಲಿ ಇಮಿಡಿಯೇಟ್ ಆಗಿ ತನಿಖಾಧಿಕಾರಿಗಳಿಗೆ ಅವರನ್ನ ಕಸ್ಟಡಿಗೆ ಪಡ್ಕೊಂಡು ಎನ್ಕ್ವೈರಿ ಮಾಡಿ ಅನ್ನುವಂಥ ಆದೇಶವನ್ನು ಕೂಡ ಕೊಡುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ ನೋಟಿಸ್ ಕೊಟ್ಟರೆ ಈ ಕಡೆ ಇನ್ವೆಸ್ಟಿಗೇಷನ್ ಬರ್ತಿಲ್ಲ, ಇಂತಹ ಗಂಭೀರವಾದಂತಹ ಪ್ರಕರಣದಲ್ಲಿ ಆರೋಪಿ ಕೈಗೆ ಸಿಗ್ತಿಲ್ಲ ಅಂದಂತ ಪಕ್ಷದಲ್ಲಿ ಇಮಿಡಿಯೇಟ್ ಆಗಿ ಅವ್ರು ಎಲ್ಲಿದ್ರು ಕೂಡ ಅಷ್ಟೇ ಕಸ್ಟೋಡಿಯಲ್ ಅಂದ್ರೆ ನಿಮ್ಮ ಒಂದು ಕಸ್ಟಡಿಯಲ್ಲಿ ಇಟ್ಕೊಂಡು ಇನ್ವೆಸ್ಟಿಗೇಷನ್ ಮಾಡಿ ಅಂತ ಹೇಳ್ಬಿಟ್ಟು ಆದೇಶ ಮಾಡುವಂತ ಸಾಧ್ಯತೆಗಳು ಕೂಡ ಅಷ್ಟೇ ದಟ್ಟವಾಗಿದೆ. ಒಂದ್ ವೇಳೆ ಆ ಥರ ಏನಾದರೂ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾ ಆಯಿತು ಅಂದ್ರೆ ಇಮಿಡಿಯೇಟ್ ಆಗಿ ಪ್ರಜ್ವಲ್ ರೇವಣ್ಣ ಮತ್ತು HD Revanna ಇಬ್ಬರನ್ನೂ ಕೂಡ ಅಷ್ಟೇ SIT ಅಧಿಕಾರಿಗಳು ಬಂಧನ ಮಾಡಿ ತದನಂತರ ಕೋರ್ಟ್ಗೆ ಹಾಜರುಪಡಿಸಿ ಒಂದಷ್ಟು ದಿನಗಳ ಕಾಲ ಅವರನ್ನ ಕಸ್ಟಡಿಗೆ ಪಡ್ಕೊಂಡು ಎನ್ಕ್ವೈರಿ ಮಾಡುವಂತ ಸಾಧ್ಯತೆಗಳಿದೆ. ಜೊತೆಗೆ ಪ್ರಮುಖವಾಗಿ ಇಲ್ಲಿ ಸ್ಥಳ ಮಹಜರು ಮಾಡುವಂತ ಅವಶ್ಯಕತೆ ಇರುವಂತದ್ದು, ಜೊತೆಗೆ ಒಂದಷ್ಟು ವಿಡಿಯೋಗಳು ಈಗಾಗಲೇ ವೈರಲ್ ಆಗಿತ್ತು, ಆ ಎಲ್ಲೆಲ್ಲಿ ವಿಡಿಯೋಗಳು ವೈರಲ್ ಆಗಿತ್ತು ಅದರ ಒಂದು ಮಹಜರಿನ ಅವಶ್ಯಕತೆ ಇದೆ. ಇನ್ನೊಂದಷ್ಟು ವಿಡಿಯೋಗಳು, ಯಾಕಂದ್ರೆ ಈಗಾಗಲೇ ಒಂದಷ್ಟು ದೂರುದಾರರು ಹೇಳ್ತಿರುವಂತಹ ಮಾಹಿತಿಯ ಪ್ರಕಾರವಾಗಿ ಸುಮಾರು 2900ಕ್ಕೂ ಅಧಿಕ ವಿಡಿಯೋಗಳನ್ನ ಪ್ರಜ್ವಲ್ ರೇವಣ್ಣ ಅವರು ತಮ್ಮ ಮೊಬೈಲ್ನಲ್ಲಿ ಚಿತ್ರೀಕರಣ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದರೆ ಅದೆಲ್ಲವನ್ನು ಕೂಡ ಕೂಲಂಕುಷವಾಗಿ ತನಿಖೆ ಮಾಡುವಂತ ನಿಟ್ಟಿನಲ್ಲಿ ಇಬ್ಬರನ್ನೂ ಕೂಡ ಅಷ್ಟೇ ಬಂಧನ ಮಾಡಿ ಕಸ್ಟಡಿಗೆ ಪಡ್ಕೊಂಡು ಎನ್ಕ್ವೈರಿ ಮಾಡುವಂತ ಸಾಧ್ಯತೆಗಳೇ ಈ ಒಂದು ಪ್ರಕರಣದಲ್ಲಿ ಹೆಚ್ಚಾಗಿರುವಂತಹದ್ದು. ಪೃಥ್ವಿ.
ಓಕೆ, ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ. ಹಾಸನ ಸಂಸದ ಪ್ರಜ್ವಲ್ ವಿರುದ್ಧ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚುರುಕುಗೊಂಡಿದೆ SIT ಅಧಿಕಾರಿಗಳ ತನಿಖೆ. ಪ್ರಕರಣದ ಸಂಬಂಧ ಹಲವೆಡೆ ದಾಳಿಯನ್ನ ಮಾಡಲಾಗಿರುವಂಥದ್ದು. ದಾಳಿಯನ್ನ ಮಾಡಿದೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಂತೆ ಸ್ಥಳಗಳಲ್ಲಿ ದಾಳಿಯನ್ನ ಮಾಡಲಾಗಿದೆ. ಎಲ್ಲೆಲ್ಲಿ ವಿಡಿಯೋ ಪ್ರಕರಣಗಳು ಹೊರಬಂದಿದ್ದಾವೆ, ಹಾಗೆ ಈಗ ಆಲ್ರೆಡಿ ಸಂತ್ರಸ್ತೆಯರು ಕೊಟ್ಟಿರುವಂಥ ಹೇಳಿಕೆಯ ಆಧಾರದ ಮೇಲೆ ದಾಳಿಯನ್ನ ಮಾಡಲಾಗಿರುವಂಥದ್ದು. ಬಸವನಗುಡಿಯಲ್ಲಿರುವಂಥ ಮನೆ, ಹೊಳೆನರಸೀಪುರದ ಪಡುವಲ ಹಿಪ್ಪೆಯ ಫಾರ್ಮ್ ಹೌಸ್ ಆಗಿರ್ಬೋದು, ಸೂರಜ್ ರೇವಣ್ಣಗೆ ಸೇರಿದಂಥ ಫಾರ್ಮ್ ಹೌಸ್ ಆಗಿರ್ಬೋದು, ಚನ್ನರಾಯಪಟ್ಟಣ ತಾಲೂಕಿನ ಗನ್ನಿಕಡ ತೋಟದ ಮನೆ, ಹೊಳೆನರಸೀಪುರದ ರೇವಣ್ಣ ನಿವಾಸದಲ್ಲಿ ಪರಿಶೀಲನೆಯನ್ನ ಮಾಡಲಾಗ್ತಾ ಇರುವಂಥದ್ದು. 4 ಜನರ ಅಧಿಕಾರಿಗಳ ತಂಡದಿಂದ ಪರಿಶೀಲನೆ ಮಾಡಲಾಗಿದೆ. ಈ ಕಾಮುಕ ಎಲ್ಲೆಲ್ಲೆಲ್ಲ ಯಾವ ರೀತಿಯಾಗಿ ಲೈಂಗಿಕ ದೌರ್ಜನ್ಯವನ್ನ ಎಸಗಲಾಗಿತ್ತು ಅನ್ನುವಂಥದ್ರ ಬಗ್ಗೆ ಸಂತ್ರಸ್ತೆಯರು ಕೊಟ್ಟಿರುವಂಥ ಹೇಳಿಕೆಯ ಆಧಾರದ ಮೇಲೆ ಇಲ್ಲಿ ತನಿಖೆಯನ್ನ ಮಾಡಲಾಗ್ತಾ ಇರುವಂಥದ್ದು. ಒಟ್ಟು 5 ಕಡೆ 30ಕ್ಕೂ ಹೆಚ್ಚು ಅಧಿಕಾರಿಗಳಿಂದ ದಾಳಿಯನ್ನ ಮಾಡಲಾಗಿರುವಂಥದ್ದು. ಮಹತ್ವದ ಸಾಕ್ಷ್ಯಗಳನ್ನ ಕಲೆ ಹಾಕಿದ್ದಾರೆ SIT ಅಧಿಕಾರಿಗಳು. ಸಾಕ್ಷಿಯನ್ನ ಕಲೆ ಹಾಕಿ ಹಾಗೆ ಅಲ್ಲಿ ಸಂತ್ರಸ್ತೆಯರು ಕೊಟ್ಟಿರುವಂಥ ಸ್ಥಳಗಳು ಆಲ್ಮೋಸ್ಟ್ ಹೇಳಿದಾರಲ್ಲ, ಅದೆಲ್ಲ ಕಡೆನೂ ಕೂಡ ಹೋಗಿದ್ದಾರೆ. SP Seema Ladkar ನೇತೃತ್ವದಲ್ಲಿ ದಾಳಿಯನ್ನ ಮಾಡಲಾಗಿರುವಂಥದ್ದು. ಸುಮಾರು 5 ಕಡೆ ದಾಳಿಯನ್ನ ಮಾಡಲಾಗಿದೆ. ಬೆಂಗಳೂರು ಹಾಗೆ ಹಾಸನದ ಹಲವು ಕಡೆ ದಾಳಿಯನ್ನ ಮಾಡಿ ಪರಿಶೀಲನೆಯನ್ನ ಮಾಡಲಾಗಿರುವಂಥದ್ದು. SIT ಟೀಮಿಂದ ಈ ದಾಳಿಯನ್ನ ಮಾಡಿ ಪರಿಶೀಲನೆಯನ್ನ ಮಾಡಲಾಗಿದೆ. ಬೆಂಗಳೂರಿನ ಬಸವನಗುಡಿಯಲ್ಲಿರುವಂತಹ ಮನೆ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿತ್ತು. ಈತ ಪ್ರಜ್ವಲ್ ರೇವಣ್ಣನಿಗೆ ಸಂಬಂಧಪಟ್ಟಂತಹ ಮನೆಗಳಿದ್ವಲ್ಲ, ಗೆಸ್ಟ್ ಹೌಸ್ ಇತ್ತಲ್ಲ, ಹಾಗೆ ಫಾರ್ಮ್ ಹೌಸ್ ಇತ್ತಲ್ಲ, ಅಲ್ಲೆಲ್ಲ ಕಡೆನೂ ಕೂಡ ದಾಳಿ ಮಾಡಿದ್ದಾರೆ.
साहब घर नहीं है, किधर गए?
इधर नहीं आते।
ತೋಟದ ಮೊದಲು ಎಲ್ಲಿ
गेस्ट हाउस नहीं है क्या इधर?
हाँ, नहीं गेस्ट हम नहीं, हम जानते हैं ना, हम काम करने वाला।
गेस्ट हाउस नहीं है? हाँ,
अंदर आया था, किधर किधर गया था पुलिस वाला?
अंदर इधर ही आया था, इधर इधर देख के वो पूछा दिए, इधर पूरा साथ मार के चला गया।
इधर देखकर इधर चला गया।
कितना लोग आया था?
3-4 आदमी आया।
आके इधर क्या बोला आपका पास?
आके क्या बोला, तो साथ करने के बोला, दो फोटो देखा है, हमको नहीं मालूम था उसको आदमी किधर किधर आदमी है, इसलिए।
क्या बोल के गया?
आपने पूछा है क्या आप लोग कौन है करके?
हाँ, नहीं पूछा मेरे को बोलना और क्या।
आप पूछा है क्या उसको?
ಹೊಳೆನರಸೀಪುರದ ಪಡವಲ ಹಿಪ್ಪೆಯ ಫಾರ್ಮ್ ಹೌಸ್ನಿಂದ ನಮ್ಮ ಪ್ರತಿನಿಧಿ ಕೃಷ್ಣಮೂರ್ತಿ ಅಲ್ಲೊಂದು ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೊಂಬರೋಣ.
ಹೊಳೆನರಸೀಪುರ ತಾಲೂಕಿನಲ್ಲಿರ್ತಕ್ಕಂತಹ ಏನು HD ರೇವಣ್ಣವರಿಗೆ ಸೇರಿದಂತಹ ಫಾರ್ಮ್ ಹೌಸ್ ಏನಿದೆ, ಈ ಫಾರ್ಮ್ ಹೌಸ್ ಮೇಲೆ ಬೆಳಗಿನ ಜಾವ 3ರಿಂದ 4 ಗಂಟೆ ಸಂದರ್ಭದಲ್ಲಿ SIT ಅಧಿಕಾರಿಗಳು ತನಿಖೆಯನ್ನ ನಡೆಸಿ ಶೋಧವನ್ನು ಕೂಡ ನಡೆಸಿದ್ದಾರೆ. ನಾನೀಗ ಪಡುಲಿಪ್ಪೆ ಗ್ರಾಮದಲ್ಲಿರ್ತಕ್ಕಂತಹ ರೇವಣ್ಣವರಿಗೆ ಸೇರಿದ ತೋಟದ ಎದುರುಗಡೆ ಇದ್ದೀನಿ. ಇಲ್ಲಿರ್ತಕ್ಕಂತಹ ವಸ್ತುಸ್ಥಿತಿಯನ್ನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಇದು HD ರೇವಣ್ಣನವರ ಪಡುಲಿಪ್ಪೆ ಗ್ರಾಮದಲ್ಲಿರ್ತಕ್ಕಂತಹ ಸುಮಾರು 75ಕ್ಕೂ ಹೆಚ್ಚು ಎಕರೆ ಇರತಕ್ಕಂತಹ ತೆಂಗು ಮತ್ತು ಸಪೋಟ ಮತ್ತು ಇನ್ನಿತರ ಹಣ್ಣುಗಳ ಗಿಡಗಳನ್ನು ಹಾಕಿ ಕೃಷಿ ಚಟುವಟಿಕೆಗಳನ್ನು ನಡೆಸಲಿಕ್ಕೋಸ್ಕರವಾಗಿ HD ರೇವಣ್ಣನವರು ಇಲ್ಲಿ ಕೃಷಿಯನ್ನು ನಡೆಸ್ತಾ ಇರ್ತಾರೆ. ಈ ತೋಟದಲ್ಲೂ ಕೂಡ ಒಂದು ಫಾರ್ಮ್ ಹೌಸ್ ಅನ್ನ ಇದೆ ಎಂಬ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ಕೆಲ ನಾಯಕರು ಆರೋಪವನ್ನು ಮಾಡಿದ್ರು. ಇಲ್ಲಿ ವಿಡಿಯೋ ಚಿತ್ರೀಕರಣಗಳು ಕೂಡ ಆಗಿರಬಹುದು ಎಂಬಂತ ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ SIT ತಂಡದ ಅಧಿಕಾರಿಗಳು ಬೆಳಗಿನ ಜಾವ 3:30ರಿಂದ 4 ಗಂಟೆ ಸಂದರ್ಭಕ್ಕೆ ಬೆಂಗಳೂರಿಂದ ಬಂದು ಈ ಒಂದು ಫಾರ್ಮ್ ಹೌಸ್ ನಲ್ಲಿ ತಪಾಸಣೆಯನ್ನು ಕೂಡ ನಡೆಸಿದ್ದಾರೆ. ಇಲ್ಲಿರ್ತಕ್ಕಂತಹ ಏನು ಫಾರ್ಮ್ ಹೌಸ್ ಇದೆ, ಈ ಫಾರ್ಮ್ ಹೌಸ್ ನಲ್ಲಿ ಹಸುಗಳ ಸಾಕಣೆ ಆಗಿರ್ಬೋದು ಮತ್ತು ಇನ್ನಿತರ ಪ್ರಾಣಿಗಳನ್ನು ಕೂಡ ಸಾಕಲಾಗಿದೆ. ಎಲ್ಲಾ ರೀತಿಯಂತಹ ಕೃಷಿ ಚಟುವಟಿಕೆಗಳನ್ನ ಇಲ್ಲಿ ಮಾಡಲಾಗುತ್ತೆ. ಇಲ್ಲಿನ ಕಾರ್ಮಿಕರು ಹೇಳೋ ಪ್ರಕಾರವಾಗಿ ಈ SIT ತಂಡದ ಅಧಿಕಾರಿಗಳು CID ಎಂಬ ಮಾರ್ಕ್ ಇತ್ತು. ಅವರಿಬ್ಬರು ಏನು 4 ಜನರ ಅಧಿಕಾರಿಗಳ ತಂಡ ಈ ಒಂದು ಫಾರ್ಮ್ ಹೌಸ್ಗೆ ಬೆಳಗ್ಗೆ ಬಂದಿತ್ತು. ಅದಾದ ನಂತರದಲ್ಲಿ ಎಲ್ಲರನ್ನು ಕಾರ್ಮಿಕರನ್ನು ಕೂಡ ವಿಚಾರಣೆ ನಡೆಸಿಕೊಂಡು ಇಲ್ಲಿ ಯಾರ್ಯಾರು ಬರ್ತಿದ್ರು, ಯಾರ್ಯಾರು ಇಲ್ಲಿ ಯಾರಾದ್ರೂ ಬಂದು ತಂಗಿದ್ರ, ಕೆಲ ಫೋಟೋಗಳನ್ನ ತೋರಿಸಿ ಅವರು ಈ ಫಾರ್ಮ್ ಹೌಸ್ಗೆ ಬಂದಿದ್ರ ಎಂಬಂತ ಮಾಹಿತಿಯನ್ನು ಕೂಡ ಕಲೆ ಹಾಕಿದ್ದಾರೆ. SIT ತಂಡ ಈಗ ತನ್ನ ತನಿಖೆಯನ್ನು ಕೂಡ ಚುರುಕುಗೊಳಿಸಿದ್ದು, ಹೊಳೆನರಸೀಪುರದ ರೇವಣ್ಣವರ ನಿವಾಸ ಮತ್ತು ಹಾಸನದ ಸಂಸದರ ನಿವಾಸ ಎರಡನ್ನೂ ಕೂಡ ತಪಾಸಣೆಗೆ ಮತ್ತು ಪರಿಶೀಲನೆಗೆ ಒಳಪಡಿಸುವಂತಹ ಸಾಧ್ಯತೆ ಕೂಡ ಇದೆ. ಇದೆಲ್ಲದನ್ನ ಗಮನಿಸಿದೆ ಆದ್ರೆ ರೇವಣ್ಣನವರ ಪ್ರಕರಣ ಏನಿದೆ ದಿನೇ ದಿನೇ ಗಂಭೀರತೆಯನ್ನ ಹೆಚ್ಚಾಗಿ ಪಡೆದುಕೊಳ್ತಾ ಇದೆ. ಅದೇ ರೀತಿಯಲ್ಲಿ SIT ತಂಡ ಕೂಡ ಹಾಸನ ಜಿಲ್ಲೆ ಇರ್ತಕ್ಕಂತಹ ಅವರ ನಿವಾಸಗಳಾಗಿರ್ಬೋದು ಮತ್ತು ಅವರು ಹೊಂದಿರತಕ್ಕಂತಹ ಫಾರ್ಮ್ ಹೌಸ್ಗಳಾಗಿರ್ಬೋದು ಎಲ್ಲಾ ಕಡೆ ಶೋಧವನ್ನು ಕೂಡ ಮುಂದುವರಿಸಿದ್ದು, ಇಂದು ಹೊಳೆನರಸೀಪುರ ತಾಲೂಕಿನ ಪಡುಲಿಪ್ಪೆ ಗ್ರಾಮದಲ್ಲಿ ಏನು ತಪಾಸಣೆಯನ್ನು ಕೂಡ ಮತ್ತು ಇಲ್ಲಿರ್ತಕ್ಕಂತಹ ಫಾರ್ಮ್ ಹೌಸ್ ನಲ್ಲಿ ವಿಡಿಯೋ ಚಿತ್ರೀಕರಣ ಆಗಿದೆಯೋ ಇಲ್ವೋ ಅಥವಾ ಯಾರೇ ವಿಡಿಯೋ ವೈರಲ್ ಆಗಿದೆ, ಆ ವಿಡಿಯೋದಲ್ಲಿರ್ತಕ್ಕಂತಹ ಮಹಿಳೆಯರು ಮತ್ತು ಇನ್ನಿತರ ಜನರ ಫೋಟೋವನ್ನು ತೋರಿಸಿ ಕಾರ್ಮಿಕರಿಂದ ಮಾಹಿತಿಯನ್ನು ಕೂಡ ಪಡೆದುಕೊಂಡಿದ್ದು, ಇದೀಗ ಮುಂದೆ ಯಾವ ರೀತಿಯಾದ ತನಿಖೆ ನಡೆಯುತ್ತೆ ಮತ್ತು ಹೊಳೆನರಸೀಪುರ ಮತ್ತು ಹಾಸನದ ಸಂಸದರ ನಿವಾಸದಲ್ಲೂ ಕೂಡ ತಪಾಸಣೆಗೆ ನಡೆಸುವಂತಹ ಸಾಧ್ಯತೆಗಳು ಕೂಡ SIT ತಂಡ ಮುಂದುವರಿಸುವಂತಹ ಸಾಧ್ಯತೆ ಇರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಶ್ರೀನಿವಾಸ ಜೊತೆ ಕೃಷ್ಣಮೂರ್ತಿ, News18 Hassan.